ಎಲ್ಲರಿಗೂ ನಮಸ್ಕಾರ. ಕೀಬೋರ್ಡ್ನಲ್ಲಿ ಸಂಗೀತವನ್ನು ಕಲಿಬೇಕು ಅಂತ ಬಹಳಷ್ಟು ಜನ ಕರೆ ಮಾಡಿ ಕಾಮೆಂಟ್ ಮೂಲಕ ತಿಳಿಸ್ತಾ ಇರ್ತಾರೆ. ಅಂದರೆ ಕೀಬೋರ್ಡ್ನಲ್ಲಿ ಅಥವಾ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಸರಳ ವರಸೆ, ಜಂಟಿ ವರಸೆ, ಅಲಂಕಾರಗಳು, ಗೀತೆ ಹಾಗೂ ಸ್ವರಜತಿ, ಜತಿ ವರ್ಣಗಳು, ವರ್ಣ ಹಾಗೂ ಕೃತಿಗಳು, ಕೀರ್ತನೆಗಳು, ತಿಲ್ಲಾನ, ಈ ರೀತಿ ಬಹಳಷ್ಟು ಹಂತ ಹಂತವಾಗಿ ಸಂಗೀತದಲ್ಲಿ ಬಹಳಷ್ಟಿದೆ. ಸಂಗೀತ ಅನ್ನೋದೊಂದು ಸಾಗರ, ಅದನ್ನ ಕಲಿಯೋಕ್ಕೆ ಕೊನೆನೇ ಇಲ್ಲ. ಎಷ್ಟು ಕಲ್ತ್ರು ಇನ್ನು ಮತ್ತಷ್ಟು ಕಲಿಬೇಕು ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಅಂಥ ಸಾಗರವನ್ನ ಸ್ವಲ್ಪನಾದ್ರೂ ನಾವು ಅದನ್ನ ಕಲ್ತ್ಕೊಳ್ಳೋಣ, ನಮ್ಮ ಮಕ್ಕಳಿಗೆ ಕಲಿಸೋಣ ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಆದ್ರೆ ಸಂಗೀತವನ್ನು ಯಾರು ಕಲಿಸ್ಕೊಡ್ತಾರೆ ಅನ್ನೋ ಒಂದು ಆ, ಪ್ರಶ್ನೆ ಅಂತೂ ನಿಮ್ಮ ಮನಸ್ಸಿನಲ್ಲಿ ಮೂಡೇ ಮೂಡಿರುತ್ತೆ. ಆ ಪ್ರಶ್ನೆಗೆ ಉತ್ತರವಾಗಿ ನಿಮ್ಮ ಷಣ್ಮುಗ ಸಜ್ಜ mr maharaja ಚಾನಲ್ನಿಂದ ನಿಮಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನ ನುಡಿಸುವುದನ್ನ ನಾವು ಕಲಿಸ್ಕೊಡ್ತಾ ಇದ್ದೀನಿ. ನೀವು ನಮಗೆ ಗುರುದಕ್ಷಿಣೆಯಾಗಿ ಏನೂ ಕೊಡೋದು ಬೇಕಾಗಿಲ್ಲ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನ ನಿಮ್ಮ ಮಕ್ಕಳಿಗೆ ಖಂಡಿತವಾಗಿ ತೋರಿಸಿ. ಒಂದು ಚಿಕ್ಕದಾದ ಒಂದು ಪಿಯಾನೋ ಅಥವಾ ಕೀಬೋರ್ಡನ್ನು ಈಸ್ಕೊಡಿ ಅವರಿಗೆ, ಅದರಲ್ಲಿ ಅವರು ತರಬೇತಿ ಮಾಡಲಿ. ಸಂಗೀತದಿಂದ ನಿಮ್ಮ ಉತ್ತಮವಾದ ಆಲೋಚನೆಗಳು ಬೆಳೆಯುತ್ತದೆ, ಸಂಗೀತದಿಂದ ನಿಮ್ಮ ಮೇಧಾಶಕ್ತಿ ಬೆಳೆಯುತ್ತೆ, ಸಂಗೀತದಿಂದ ನಿಮ್ಮ ಬುದ್ಧಿಶಕ್ತಿ ಚುರುಕಾಗುತ್ತೆ, ಏಕಾಗ್ರತೆ ಮೂಡುತ್ತೆ ಹಾಗೂ ಮುಖ್ಯವಾಗಿ ನಕಾರಾತ್ಮಕತೆ ದೂರವಾಗಿ ನಿಮಗೆ ಜೀವನದಲ್ಲಿ ಪಾಸಿಟಿವ್ ಥಿಂಕಿಂಗ್ ಶುರುವಾಗುತ್ತೆ, ಬುದ್ಧಿಶಕ್ತಿ ಚುರುಕಾಗುತ್ತೆ. ಈ ಎಲ್ಲ ಉಪಯೋಗ ಇರತಕ್ಕಂತಹ ಸಂಗೀತವನ್ನ ನೀವಾದ್ರೂ ಕಲೀರಿ ಅಥವಾ ನಿಮ್ಮ ಮಕ್ಕಳಿಗಾದ್ರೂ ದಯಮಾಡಿ ಕಲಿಸಿ. ಸರಳ ವರಸೆಯ ಮೊದಲ ಪ್ರಾರಂಭಿಕದ ಹಂತ ಇದೆಲ್ಲ ಕಲಿಯೋರ್ಗೆ, ಮಕ್ಕಳಿಗಾಗಿ ಕಲಿಯೋರ್ಗೋಸ್ಕರನೇ ಇದನ್ನ ಮಾಡ್ತಾ ಇದ್ದೀವಿ ಈ ವಿಡಿಯೋವನ್ನ. ಪ್ರಾರಂಭಿಕ ಹಂತ ಸರಳ ವರಸೆಗಳು. ಇದು ಮಾಯಾಮಾಳವ ಗೌಳ ರಾಗದಲ್ಲಿದೆ. ಈ ಮಾಯಾಮಾಳವ ಗೌಳ ಅನ್ನುವಂತಹ ರಾಗ ಕರ್ನಾಟಕ ಸಂಗೀತದ ಎಪ್ಪತ್ತೆರಡು ಮೇಳಕರ್ತ ರಾಗಗಳಿಗೆ ಒಂದಾಗಿದೆ. ಅದರಲ್ಲಿ ಹದಿನೈದನೆಯ ಮೇಳಕರ್ತ ರಾಗ ರಾಗವಾದಂತಹ ಮಾಯಾಮಾಳವ ಗೌಳ ರಾಗದಿಂದ ಯಾವಾಗಲೂ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನ ಆರಂಭ ಮಾಡ್ತಾರೆ. ಆ ಮಾಯಾಮಾಳವ ಗೌಳ ರಾಗದ ಒಂದು ಸ್ಕೇಲನ್ನು ನಾನು ಈಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದಾದ ನಂತರ ಸರಳ ವರಸೆಯಲ್ಲಿ ಒಂದು, ಎರಡು, ಮೂರು ಈ ಮೂರು ಸರಳ ವರಸೆಗಳನ್ನ ಒಟ್ಟಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಖಂಡಿತ ನೀವು ಉತ್ತಮವಾದ ಪಿಯಾನೋ ಆರ್ಟಿಸ್ಟ್ ಅಥವಾ ಕೀಬೋರ್ಡ್ ಆರ್ಟಿಸ್ಟ್ ಆಗ್ತೀರಿ ಖಂಡಿತವಾಗಿ. ಮೊದಲನೇ ಸರಳ ವರಸೆ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಇದು ಒಂದನೇ ಕಾಲ. ಎರಡನೇ ಕಾಲ ಎರಡನೇ ಕಾಲ ಅಂತಂದ್ರೆ ಒಂದು ಒಂದು ಕಾಲದ ಘಟ್ಟಕ್ಕೆ ಎರಡೆರಡು ಅಕ್ಷರ ಬರೋದನ್ನ ಎರಡನೇ ಕಾಲ ಅಂತ ಕರೀತಾರೆ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಈಗ ಮೂರನೇ ಕಾಲಕ್ಕೆ ಹೋಗೋಣ. ಅಂದ್ರೆ ಮತ್ತಷ್ಟು ವೇಗವನ್ನು ಪಡ್ಕೊಳ್ಳುತ್ತೆ. ಒಂದು ಕಾಲಘಟ್ಟಕ್ಕೆ ನಾಲ್ಕು ನಾಲ್ಕು ಅಕ್ಷರಗಳು ಬರ್ತವೆ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಅದೇ ಬೆರಳುಗಳನ್ನ ನೀವಿಟ್ಟು ಕ್ರಮಬದ್ಧವಾಗಿ ಇದನ್ನು ಅಭ್ಯಾಸ ಮಾಡಿದ್ರೆ ನಿಮಗೆ ಅತಿ ಶೀಘ್ರದಲ್ಲೇ ನಿಮ್ಮ ಕೈಗೆ ವೇಗವನ್ನು ಪಡ್ಕೊಳ್ಳುತ್ತೆ ಹಾಗೂ ತುಂಬ ಸುಲಭವಾಗಿ ನೀವು ನುಡಿಸ್ಬೋದು. ಈಗ ನಿಮಗೋಸ್ಕರವಾಗಿ ಎರಡನೇ ಸರಳ ವರಸೆ ಒಂದನೇ ಕಾ ಒಂದನೇ ಕಾಲದಲ್ಲಿ ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ. ಈಗ ಎರಡನೇ ಸರಳ ವರಸೆಯನ್ನ ಎರಡನೇ ಕಾಲದಲ್ಲಿ ನುಡ್ಸೋಣ. ಸರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ. ಈಗ ಎರಡನೇ ಸರಳ ವರಸೆಯನ್ನ ಮೂರನೇ ಕಾಲದಲ್ಲಿ ನುಡ್ಸೋಣ, ಅಂದ್ರೆ ವೇಗವಾಗಿ. ಸರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ. ರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ.
ಇದು ಕಲ್ತ್ಕೊಂಡ್ರೆ ಎರಡನೇ ಸರಳ ವರಸೆ ಮುಕ್ತಾಯ ಆಗುತ್ತೆ. ಈಗ ಮೂರನೇ ಸರಳ ವರಸೆ ನುಡಿಸಿ ತೋರಿಸ್ತಾ ಇದ್ದೀನಿ. ಒಂದನೇ ಕಾಲ ಸರಿ ಗ ಮ ಸರಿ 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 ಗ ಮ ಪ ಧ ನಿ ಸ ಸಾ ನಿ ದ ಪ ಸಾ ನಿ ಸ ನಿ ಸಾ ನಿ ದ ಪ ಮ ಗ ರಿ ಸ. ಈಗ ಮೂರನೇ ಸರಳ ವರಸೆಯನ್ನ ಎರಡನೇ ಕಾಲದಲ್ಲಿ ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ಸ ನಿ ಸಾ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ಸ ನಿ ಸಾ ನಿ ದ ಪ ಮ ಗ ರಿ ಸ. ಮೂರನೇ ಕಾಲದಲ್ಲಿ ತಗೊಳ್ಳೋಣ. ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರಿ ಸ. ಈಗ ಮೂರು ಸರಳ ವರಸೆಗಳಾಗಿದೆ. ಈಗ ಮುಂದಿನ ಸರಳ ವರಸೆಗಳನ್ನು ನೋಡುವ ಮೊದಲು ಒಂದು ಬ್ರೇಕ್.